ಮಹತ್ವಪೂರ್ಣವಾದ ಸಂದೇಶವನ್ನು ನೀಡ್ತಕ್ಕಂಥ ಆಯ್ದ ಕಗ್ಗಗಳ ಸರಣಿ ಕಗ್ಗ ಸಗ್ಗದ ಎರಡನೇ ಸಂಚಿಕೆಗೆ ತಮಗೆ ಸ್ವಾಗತ. ಕಗ್ಗ ಹೀಗಿದೆ: ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು ತರುತಳೆದ ಪುಷ್ಪ. ವಸ್ತು ಸಾಕ್ಷಾತ್ ಸಾಕ್ಷಾತ್ಕಾರವಂತರೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ. ಪುಸ್ತಕದಿ ದೊರೆತರಿವು, ಪುಸ್ತಕಗಳನ್ನು ಓದೋದ್ರಿಂದ ಸಿಗ್ತಕ್ಕಂಥ ಒಂದು ಜ್ಞಾನ ಏನಿದೆ, ಅರಿವೇನಿದೆ, ಮಸ್ತಕದಿ ತಳೆದ ಮಣಿ ಅಂದರೆ ನಮ್ಮ ತಲೆಯ ಮೇಲೆ ಇಟ್ಕೊಳ್ತಕ್ಕಂಥ ಅಥವಾ ಆಭರಣದ ರೂಪದಲ್ಲಿ ಧರಿಸ್ತಕ್ಕಂಥ ಒಂದು ಮಣಿ ಥರ ಅನ್ನುವಂಥದ್ದು. ಚಿತ್ತದೊಳು ಬೆಳೆದರಿವು ಅಂದರೆ ನಮ್ಮ ಮನಸ್ಸಿನೊಳಗೆ ಚಿಂತನ ಮಂತ್ರಗಳಿಂದ ಬೆಳೀತಕ್ಕಂಥ ಅರಿವೇನಿದೆ ಅದು ತರುತಳೆದ ಪುಷ್ಪ, ನಮ್ಮ ಸಹಜವಾಗಿ ಗಿಡದಲ್ಲಿ ಬೆಳೀತಕ್ಕಂಥ ಪುಷ್ಪದ ರೀತಿಯಲ್ಲಿ ಸಹಜತೆಯಿಂದ ಕೂಡಿರುತ್ತೆ. ವಸ್ತು ಸಾಕ್ಷಾತ್ಕಾರವಂತರೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ. ವಸ್ತು ಸಾಕ್ಷಾತ್ಕಾರ, ಸತ್ಯದ ಸಾಕ್ಷಾತ್ಕಾರ ಅಂತರೀಕ್ಷಣೆಯಿಂದ, ನಮ್ಮ ಮನಸ್ಸಿನ ಒಳಗಡೆ ಧ್ಯಾನದ ಮೂಲಕ, ಚಿಂತನೆಯ ಮೂಲಕ ಅಥವಾ ನಮ್ಮ ಮನಸ್ಸಿನೊಳಗೆ ಮತಿಸ್ತಕ್ಕಂಥ ಒಂದು ವಿಚಾರ ವಿಮರ್ಶೆಗಳ ಮೂಲಕ ನಾವು ಕಂಡುಕೊಳ್ತಕ್ಕಂಥದ್ದು ಸತ್ಯದ ಸಾಕ್ಷಾತ್ಕಾರ ಕಂಡುಕೋಬಹುದೇ ಹೊರತು ಶಾಸ್ತ್ರಿತನದಿಂದಲ್ಲ. ಅಂದರೆ ನಮ್ಮ ಒಂದು ಪದವಿಗಳು ಅಥವಾ ಶಾಲಾ ಕಾಲೇಜುಗಳಲ್ಲಿ ಓದ್ತಕ್ಕಂಥ ಪದವಿಗಳಿಂದ ಆ ಸತ್ಯದ ಸಾಕ್ಷಾತ್ಕಾರ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಈ ಒಂದು ಕಗ್ಗ ಹೇಳ್ತಾ ಇದೆ. ಅಂದರೆ ನಮ್ಮ ಒಂದು ಪುಸ್ತಕದ ಮೂಲಕ ಅಥವಾ ಶಾಲಾ ಕಾಲೇಜುಗಳ ಮೂಲಕ ದುಡಿತಕ್ಕಂಥ ಅರಿವು ಏನಿದೆ ಅದು ಅದಕ್ಕೆ ಒಂದು ಒಂದು ಲಿಮಿಟೇಷನ್ ಇರುತ್ತೆ, ಅದಕ್ಕೊಂದು ಮಿತಿ ಇರುತ್ತೆ. ಆದರೆ ಆ ಚಿತ್ತದೊಳಗೆ ಬೆಳೀತಕ್ಕಂಥ ಅರಿವು, ನಮ್ಮ ಮನಸ್ಸಿನೊಳಗೆ ಚಿಂತನ ಮಂತ್ರದ ಮೂಲಕ ಬೆಳೀತಕ್ಕಂಥ ಅರಿವಿರಬಹುದು, ಅಥವಾ ಅಂತರೀಕ್ಷಣೆಯಿಂದ ಧ್ಯಾನದ ಮೂಲಕ, ಚಿಂತನೆಯ ಮೂಲಕ ಅಥವಾ ಇವುಗಳ ಮೂಲಕ ದೊರೆತಕ್ಕಂಥ ಅರಿವೇನಿದೆ ಅದು ಒಂದು ರೀತಿಯಲ್ಲಿ ಸತ್ಯದ ಸಾಕ್ಷಾತ್ಕಾರ ಆಗುವಂತಹ ಮಟ್ಟಿಗೆ ಅದಿರುತ್ತೆ ಅನ್ನುವಂಥದ್ದನ್ನು ಈ ಕಗ್ಗ ಹೇಳ್ತಾ ಇದೆ. ಧನ್ಯವಾದಗಳು.